ಅಲ್ ಕಣಕ ಪ್ರಮೀಳಕಯ್ಯ, ಎಂತ ಜನಗಳು ಇದಾರ ನೋಡು ಪ್ರಪಂಚದಾಗೆ. ಯಾರೋ ಮಾಡಿದ ತಪ್ಪನ ಯಾರ್ದೋ ತಲೆ ಕಟ್ಟಕ್ ಹೋಗ್ತಾರೆ. ಭಗವಂತ ಸುಮ್ನಿರ್ತಾನೆ ಮ್ಯಾಲಿರೋನು? ಓ, ಎಲ್ಲ ನೋಡ್ತಿರ್ತಾನ ಕಣಮ್ಮ. ಹ್ಮ್. ಯಾರೇ ಸುಶೀಲ, ಯಾರೇನ್ ಮಾಡ್ಯಾವ್ರಿ ಹಿಂಗ್ ಬೈಕಂತಿದ್ಯಲ್ಲ? ಅಲ್ಲ ಕಣಕ್ಕ, ಆ ಬಿಗ್ ಬಾಸ್ನಾಗೆ ಗೆಜ್ಜೆ ಹಿಡ್ಕೊಂಡ್ ಗಲ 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 ಅಂತ ಅಳ್ಳಾಡಿಸ್ಬಿಟ್ಟು ಆ ಸಣ್ಣ ಮಗಿ ಮೇಲೆ ಎತ್ತಾಕ್ಯವ್ ನೋಡು, ಲೆಕ್ಕ ಹಾಕು. ಈ ಅಶ್ವಿನಿ ಗೌಡನು ಜಾನ್ವಿ ಸೇರ್ಕೊಂಬಿಟ್ಟು ಎಂತ ಕಿತ್ತೋಗಿರೋ ಕೆಲಸ ಮಾಡ್ಯಾರ ನೋಡಕ್ಕ. ಅನ್ ನೋಡೆ ಅಮ್ಮಯ್ಯ, ನಾನು ಗೊಂದ್ಕೊಂಡೆ, ಲೆಕ್ಕ ಹಾಕು. ಈ ಬಿಗ್ ಬಾಸ್ ಮನೆ ತುಂಬಾ ಕ್ಯಾಮ್ರಾಗಳೇ ತುಂಬ್ಕೊಂಡೇವಿ, ಅಂತದ್ರಾಗೂ ಇಂಥ ಕಿತ್ತೋಗಿರೋ ಕೆಲಸ ಮಾಡ್ತಾರಲ್ಲ ಇವಿಬ್ರು ಹೆಂಗಸ್ರು. ಇನ್ನೇನ ಕ್ಯಾಮ್ರಾ ಗಿಮ್ರಾ ಇಲ್ಲ ಅಂದಿದ್ರೆ ಏನೇನು ಮಾಡೋರು ಅಮ್ಮ. ರಾಮ ಭಗವಂತ, ಪಾಪ ಮಗ ಯಾತ ಮಾತಾಡ್ಕೊಂಡು ಹೋಗೈತಿ. ಆ ಮಗಿಗೆ ನೇರವಾಗಿ ಮಾತಾಡಕ್ ಬರಲ್ಲ. ಅಂದ್ರೆ ಎಲ್ಲರೂ ಮಾತಾಡ್ದಂಗ ಮಾತಾಡಲ್ಲ ಎಮ್ಮಣ್ಣಿ. ಜನರೇ ಹಂಗೆ ಹಿಂಗೆ ಅಂತ ಮಾತಾಡ್ಕೊಂಡು ಹೆಂಗೋ ಐತಿ. ಆದ್ರೆ ಯಾರಿಗೂ ಅನ್ಯಾಯ ಮಾಡಲ್ಲ ಮಗು. ಯಾರು ಚಂದ ಕಾಡ್ತಾರೋ ಅವ್ರಿಗೆ ಇದು ಮಾಡ್ತೈತೆ, ಸಪೋರ್ಟ್ ಮಾಡ್ತೈತೆ, ಎಲ್ಲ ಮಾಡ್ತೈತಿ. ಆದ್ರೆ ಇವ್ರಿಬ್ರು ಸೇರ್ಕೊಂಡು ಇಂಥ ಕಿತ್ತೋಗಿರೋ ಕೆಲಸ ನಾನ್ ನೋಡ್ತಾನೆ ಇದ್ದೆ. ಆ ರಗ್ಗಿನ ಚೆಂದಾಗಿ ಇಕ್ಕೊಂಡು, ಅದೇನ್ ಕಾಲ್ ಗೆಜ್ಜೆನೋ ಜುಮ್ಕಿನೋ ಯಾತ ಕಣೆ ಅಮ್ಮಣ್ಣಿ ಇಟ್ಕೊಂಡ್ ಗಲ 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 ಅಂತ ಅಳ್ಳಾಡಿಸ್ತಾರೆ. ಯಾರು ಯಾರು ಎತ್ತ ಎತ್ತ ಅಂತ ಕೇಳ್ಬೇಕಾರೆ ಎದ್ದು, ಇವ್ರು ಡ್ರಾಮಾ ಮಾಡ್ಕೊಂಡ್ ಕುಗಂತಾರಲ್ಲೇ ಅಮ್ಮಣ್ಣಿ ಸುಶೀಲಮ್ಮ. ಎಂತ ಡ್ರಾಮ್ ಗಾತೇರಿ ಇರ್ಬೇಕು ಇವ್ರು. ಲೆಕ್ಕ ಹಾಕು, ನಾಟುಗಾತೇರಿ ಇವ್ರಿಬ್ರು. ಯಾರು ಅಶ್ವಿನಿನೂ ಜಾನ್ವಿನೂ. ಅದಕ್ಕೆ ಎಲ್ಲಾದ್ರಾಗೂನು ಟಿವಿಯಾಗು ಯೂಟ್ಯೂಬ್ನಾಗು ಅಲ್ಲೂ ಇಲ್ಲೂ ಕ್ಯಾಕರ್ಸ್ ಮಕ್ಕುಗಿತಾ ಇದಾರೆ ಅವ್ರಿಬ್ರಿಗೂನು. ಈಗ ಪ್ರಮೀಳಕಯ್ಯ, ನೀನ್ ಏನೇ ಅಂದ್ಕೊಂಡ್ರು ನನಗೆ ಮಾತ್ರ ಬಿಗ್ ಬಾಸ್ನಾಗೆ ನಮ್ ಗಿಲ್ಲಿ ಮಾತ್ರ ಚಂದಾಗ್ ಆಡ್ತಾ ಇದ್ದಾನೆ. ಪಾಪ ಯಪ್ಪನ ಮುಖದಾಗ ಯಾವಾಗಲೂ ನಗು ಕಣೆ ಅಕ್ಕ. ಯಾವಾಗ ನಗ್ತಾನೆ ಇರ್ತಾನೆ, ನಗುಸ್ತಾನೆ ಇರ್ತಾನೆ. ಏ, ಚಂದಾಕ್ ಮಾಡ್ತಾನಮ್ಮ, ಯಾರಿಗೂ ಅನ್ಯಾಯ ಮಾಡಲ್ಲ. ನೋಡು, ಆ ರಕ್ಷಿತಾ ಶೆಟ್ಟಿ ಅಂತ ಇದ್ದಾಳಲ್ಲ, ಅದೇ ನೀನ್ ಹೇಳ್ದಲ್ಲ, ಆ ಯಮ್ಮಣ್ಣಿ ಸಪೋರ್ಟ್ ಮಾಡ್ಕೊಂಡು ಆ ಯಮ್ಮನ್ ಪರವಾಗಿ ನಿಂತ್ಕೊಂಡ ನಮ್ ಗಿಲ್ಲಿ. ಕಾವ್ಯದು, ಗಿಲ್ಲಿದು, ರಕ್ಷಿತಂದು, ಇವ್ರದೆಲ್ಲ ನೋಡಕ್ ಆನಂದವಾಕೈತೆ ಹಂಗೇನ. ಈ ಕಿತ್ತೋಗಿರೋ ನಾಟಕ ಮಾಡ್ಕೊಂಡು ಓಡಾಡಲ್ಲ ಅವರು. ಇರೋದಿದ್ದಿದ್ದಂಗೆ ಹೇಳ್ತಾರೆ. ಅಲ್ಕಣಕ್ಕೋ ಪ್ರಮೀಳಕಯ್ಯ, ಮೊನ್ನೆ ಯಾತ ಟಿವಿ ಇದನ್ನ ಇಂಟರ್ವ್ಯೂ ಮಾಡ್ತೀವಿ ಅಂತ ಬಂದಿದ್ರಲ್ವ, ಆ ಎಲ್ಲ ಮೈಕ್ಗಳ್ನ ಇಕ್ಕಿ ಪ್ರಶ್ನೆ ಕೇಳೋದು. ಗಿಲ್ಲಿ ಒಂದ್ ಹೇಳ್ದ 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 ಉತ್ತರಗಳ್ನ ಹಂಗೆ ಬಾಯಿ ಮ್ಯಾಗ ಬೆಳ್ಳಿಕೆ ಬೇಕು, ಕಪ್ ಕಪಾಳ್ಕೆ ಕಪ್ ಕಪಾಳ್ಕೆ ಹೊಡೆದಂಗೆ ಹೇಳ್ದ ಕಣಕ್ಕ. ಈ ಅಶ್ವಿನಿ ಗೌಡನ ಪ್ರಶ್ನೆಗಳಿಗೆ ಚಂದಾಕ್ ಉತ್ತರ ಕೊಟ್ಟ. ಯಾವಾಗಲೂ ಬಾಡಿ ಇಕ್ಕಂತಲ್ಲ ನೀನು, ಯಾರನ್ನ ಅಡ್ವರ್ಟೈಸ್ ಮಾಡ್ತಿದ್ಯಾ ಅಂತ ಕೇಳಿಳು ಅಶ್ವಿನಿ. ಅದಕ್ಕೆ ಈಗ ಅಮ್ಮ ತಾಯಿ, ನೀವೆಲ್ಲ ರೇಷ್ಮೆ ಸೀರೆ ಉಟ್ಕೊಂಡು ಓಡಾಡ್ತಿರಲ್ಲ ಬಿಗ್ ಬಾಸ್ ತುಂಬಾನ, ನೀವ್ ಯಾವ್ದಾರ ರೇಷ್ಮೆ ಸೀರೆ ಕಂಪ್ನಿಗೆ ಅಡ್ವರ್ಟೈಸ್ ಮಾಡ್ತೀರಾ ಅಂತನ ಕಪಾಳಕ್ಕೆ ರಪಕ್ ಅಂತ ಕೊಟ್ಟ ಕಣಕ್ಕ ಹಂಗೇನ ಮಾತ್ನಾಗೇನ. ನನಗೆ ಬೋಲು ಬೋಲು ಇಷ್ಟ ಆತದು. ಅವು ನಮ್ಮ ಗಿಲ್ಲಿ ನಟ ಜಾಣ ಬುದ್ಧಿವಂತ ಕಣಕ್ಕೋ. ಓ, ಸುಮ್ನೆ ಹಂಗೆಲ್ಲ ಮಾತಾಡ್ತಾನೆ ಅಂತ ತಿಳ್ಕೊಬೇಡ್ರಿ, ಬಹಳ ಬುದ್ಧಿವಂತ ಅವನು. ಅಮ್ಮಣ್ಣಿ ಸುಶೀಲಮ್ಮ, ಆ ಕಾಕ್ರೋಚ್ ಸುಧಿ ಮಾತಿಗೆ ನಮ್ ಗಿಲ್ಲಿ ನಟ ಒಂದು ಉತ್ತರ ಕೊಡ್ತಾನೆ ಕಣೆ ಅಮ್ಮಣ್ಣಿ. ಎಂತ ಚಂದ ಕೇಳ್ತಾನೆ ಗೊತ್ತೇ? ಎದ್ದಾಗಿಂದು ಬೈಗಾಗತ್ತಕ್ಕ ದುಡ್ದು ಬಂದಿರ್ತಾರೆ ಜನ, ಸಾಕಾಗಿ ಬಂದಿರ್ತಾರೆ. ಒಂದ್ ಕ್ಷಣ ಟಿವಿ ಹಾಕಿಬಿಟ್ಟು ಬಿಗ್ ಬಾಸ್ ನೋಡೋಣ ಅಂತ ಕೂಕೊಂಡಾಗ ನಾವಿಲ್ಲಿ ಜಗಳ ಆಡ್ಕೊಂಡು, ಒಯ್ದಾಡ್ಕೊಂಡು, ಬೈದಾಡ್ಕೊಂಡಿದ್ರೆ ಅವ್ರಿಗೇನ್ ಚಂದಕ್ಕಿರ್ತೈತೆ ಹೇಳು? ನಾವು ಅದಕ್ಕೆ ಅವ್ರ ಮಕದಾಗ ಒಂದಿಟ್ಟು ನಗು ತೋರಿಸ್ಬೇಕು ಅಂತ ಈಗ ಹಿಂಗ್ ಮಾಡ್ತೀನಿ. ನಂದೇನು ತಪ್ಪಿಲ್ಲ, ನಾನು ಇರೋದೇ ಹಿಂಗೆ, ನನಗೆ ಕಾಮಿಡಿನೇ ಅನ್ನ ಕೊಡ್ತಿರೋದು, ನಗುನೇ ಊಟ ಹಾಕ್ತಿರೋದು, ಜೀವನನೇ ನಗು ಅಂತಾನ ಎಂತ ಚಂದ ಕೇಳ್ತಾನ ಕಣೆ ಅಮ್ಮಣ್ಣಿ ನಮ್ ಗಿಲ್ಲಿ ನಟ. ಆ ನೀನು ಅಯ್ಯಪ್ಪ ಒಂಥರ ಬುದ್ಧಿವಂತ ಅವನು. ಅಮ್ಮಣಿ ಸುಶೀಲಮ್ಮ, ಹುಡುಗಗ್ ಫೋನ್ ಮಾಡಿದ್ದೇನೆ ಅಮ್ಮಣ್ಣಿ ಮಂಜುಗೆ, ಎಲ್ಲ ಇದಾರೆ, ಎತ್ತ ಇದಾರೆ, ಹೆಂಗ ಇದಾರೆ ಕೇಳಿದೆ. ಎಲೆ ಇಲ್ಲ ಕಣತೆ, ಇವತ್ತು ಮಾಡ್ಲಿಲ್ಲ. ಮರ್ತ್ಬಿಟ್ಟೆ. ಅಲ್ ಕಣೆ ಅಮ್ಮಣ್ಣಿ, ಇದ್ಯಾತ ಮಾತಾಡ್ಕ ಕೂಕೊಂಡಿದ್ದಲ್ಲ, ಆ ಹುಡ್ಗುಗ್ ಫೋನ್ ಮಾಡಿ ಮಾತಾಡ್ಸಕ್ಕಾಕಿರಲ್ವೇ? ಸಾರ್ ಸಾರ್ ಹೇಳಿದೀನಿ ಅಮ್ಮಣ್ಣಿ, ದಿನಕ್ಕೊಂದ್ಸಲಿ ಹುಡುಗಗ್ ಫೋನ್ ಮಾಡಿ ಮಾತಾಡ್ಸಿ, ಎಲ್ಲ ಇದ್ದಾನೆ ಎತ್ತ ಇದ್ದಾನೆ ಅಂತ ಕೇಳು ಅಂತಾನೆ. ನನ್ನ ಮಾತಿಗೆ ಕಿವ್ಗಾಕೆಂಬಲ್ಲ ನೋಡಿ ನನ್ನ ಮಾತನೇನ. ಇದ್ಯಾತ ಬಿಗ್ ಬಾಸು ಗಿಗ್ ಬಾಸು ಅಂತ ನಿನ್ಗೆ ಅದೇ ಹೆಚ್ಚಾಯ್ತು ನಿನಗೆ. ಹುಡುಗ ಟೂರ್ ಹೋಗ್ಯವನಿ, ಬಸ್ನಾಗ ಹೋಗ್ಯವನಿ. ನಾವ್ ಯಾರನ್ನ ಹೋಗಿದ್ದಿದ್ರೆ ಪರವಾಗಿಲ್ಲ ಅನ್ಬೋದಾಯ್ತು. ಆ ಹುಡುಗ ಮೇಷ್ಟ್ರ ಜೊತೆಗೆ ಒಂದೇ ಹೋಯೈತಿ. ಏನಾತೋ ಎತ್ತಾತೋ ಹೆಂಗೈತೋ, ಮೊದ್ಲೇ ಶೀತದ ಕಾಲ, ನೆಗಡೆ ಗಿಗಡೆ ಆಯೈತೇನೋ ಕೇಳೋಣ ಅಂಬೋದೇನೋ ಐತಿ ನೋಡು. ಮಕ್ಕಳು ಮರಿ ವಾರಿಗೆ ಹೋದ್ಮೇಲೆ ಒಂದಿಟ್ಟು ಗಮನ ಇರ್ಬೇಕಣಮ್ಮ ನಿಮ್ಗೆ. ಫೋನ್ ಮಾಡಿ ಕೇಳಂದ್ರ ಒಟ್ಟು. ಏನ್ ಮಾಡೋಣ ಅಂತ ಫೋನ್ ತಕ್ಕಂಡೆ, ಆಟೋದ್ ಈ ಪ್ರಮೀಳಾ ಕೈ ಬಂತು, ಮಾತಾಡ್ಕೊಂಡ್ ಕೂಕೊಂಡ್ವಿ. ಇದು ಯಾತ ಈ ಬಿಗ್ ಬಾಸ್ ನನ್ ವಿಚಾರ ಮಾತಾಡ್ತಿದ್ರೆ ಒತ್ತೋಗೋದೇ ಗೊತ್ತಾಗಲ್ಲ. ಒಳ್ಳೆ ಚಂದ ಕೇಳ್ದೆ ಕಣೆ ಸುಶೀಲಮ್ಮ. ಬಿಗ್ ಬಾಸ್ ನಮ್ಗೇನೋ ಉಂಬಕ್ಕಿಕ್ತೈತೆ, ತಿಂಬಕ್ಕಿಕ್ತೈತೆ? ಏ, ನೀನು ಬಿಗ್ ಬಾಸು ರಾತ್ರಿಗೆ ನೋಡ್ಕೊಂಬಿಂತೆ, ಬಿಡುವಾಗಿದ್ದ ಕುಕಂಡ್ ಮಾತಾಡ್ಕೊಂಬಿಂತ್ರಿ. ಮೊದ್ಲ ಹುಡುಗಗ್ ಫೋನ್ ಮಾಡು, ನನ್ಗೆ ಅದೇ ದಿಗ್ಲ ಐತಿ. ಆ ಹುಡುಗ ತಿರುಗ್ ಮಂತಕ್ ಬರೋವರೆಗೂ ನನಗಂತೂ ಕಣ್ಣಿ ತುಂಬ ನಿದ್ದೆ ಮಾಡಕ್ಕಾಗಲ್ಲ ಕಣೆ ಅಮ್ಮಣ್ಣಿ. ಎಲ್ಲೈತೋ ಇನ್ನು ಅದು ಎಳೆ ಹುಡುಗ, ಏನು ಗೊತ್ತಾಗಲ್ಲ. ಮೊದ್ಲೇ ನಸ್ತಿಟ್ಗೆ ನನ್ನ ಮಗಂದು. ಎಲ್ಗನ ಹೋಗಿತ್ತಾಗೆ ಅತ್ಲು ಇತ್ಲು ಏನಾತೋ ಎತ್ತಾತೋ ಅಂತ ನನಗೆ ಭಯ. ಒಂದ್ಸಲಿ ಫೋನ್ ಮಾಡಿ ಮಾತಾಡ್ಸಮ್ಮ, ಹೆಂಗನಾಗ್ಲಿ ನಂಗೆ ಸಮಾಧಾನ ಆಕೈತಿ. ಹೋಕಾಯ್ತು, ಹೋಕಾಯ್ತು ಕಣತಿ, ರಿಂಗ್ ಆಗ್ತೈತಿ, ನಿಲ್ಸು, ರಿಂಗ್ ಆಗ್ತೈತಿ. ಹಾ, ಎತ್ತಿರು ಮೇಷ್ಟ್ರು. ಸಾ, ನಮಸ್ಕಾರ ಸಾ, ನಮ್ಮ ಹುಡುಗ ಮಂಜುಗೆ ಫೋನ್ ಕೊಡ್ರಿ ಸಾ, ಮಾತಾಡ್ಬೇಕು. ಹ್ಞೂ, ಕೊಡ್ರಿ ಸಾ, ಕೊಡ್ರಿ ಸಾ. ಹಲೋ, ಹೇಳಮ್ಮ. ಪಾಪ ಮಂಜ, ಎಲ್ಲಿದ್ದೀರಪ್ಪ? ಚೆನ್ನಾಗಿದ್ಯಾ ತಾನೇ? ಇವಾಗ ಎಲ್ಲಿದ್ದೀರಾ? ಯಮ್ಮ, ನಾವು ಧರ್ಮಸ್ಥಳಕ್ಕೆ ಹೋಗಿದ್ವಿ. ಧರ್ಮಸ್ಥಳದಿಂದ ಸೌತಡ್ಕ ಗಣಪತಿ ನೋಡ್ಕೊಂಡು, ಅಲ್ಲಿ ಗಣಪತಿ ಗಂಟೆ ಕಟ್ಟಿ, ಈಗ ಕುಕ್ಕೆ ಸುಬ್ರಹ್ಮಣ್ಯದಾಗ ಇದ್ದೀವಿ ಕಣಮ್ಮ. ಕುಕ್ಕೆ ಸುಬ್ರಹ್ಮಣ್ಯದಾಗ ಅಲ್ಲಿ ದರ್ಶನ ಆತು, ಈಗ ಹೊರಡ್ತಾ ಇದ್ದೀವಿ. ಮೇಷ್ಟ್ರು ಮುರುಡೇಶ್ವರಕ್ಕೆ ಹೋಗೋಣ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ಮುರುಡೇಶ್ವರಕ್ಕೆ ಹೋಗ್ತಾ ಇದ್ದೀವಿ. ಹೊರಡ್ಬೇಕು ಇವಾಗ.
ಹ್ಞೂ ಪಾಪ, ಬಾಯ್ವ ಕಣಪ್ಪ, ಅಲ್ಲಿ ಮುರುಡೇಶ್ವರದಾಗೆ ಸಮುದ್ರದಾಗ ನೀರು ಜಾಸ್ತಿ ಇರ್ತವೆ. ಅಲ್ಲಿ ಒಳಗ್ ತೀರಾ ಒಳಕ್ ಹೋಗೋದು, ಹುಡುಗರ ಜೊತೆಗೆ ಆಟ ಆಡ್ಕೊಂಡು ಅವೆಲ್ಲ ಮಾಡಕ್ ಹೋಗ್ಬೇಡ. ಆ ಅಲ್ಲೇ ದಡದಾಗೆ ಒಂದೀಸ್ ನೀರು ಇರತ್ತಾಗೆ ಆಡ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡ್ ಬರ್ಬೇಕು. ಹೆಂಗ, ಒಂದ್ ನೆಗಡಿ ಕೆಮ್ಮು ಯಾರಿಗೂ ಆಗಿಲ್ಲ ತಾನೇ? ನೀನ್ ಚೆನ್ನಾಗಿದ್ದೆ ತಾನೇ? ಹ್ಞೂ, ಸರಿ ಕಣಮ್ಮ, ಎಲ್ಗೂ ಹೋಗಲ್ಲ ಹೇಳು. ನೀರ್ನಾಗ ಪಾರ್ನಾಕೇನು ಹೋಗಲ್ಲ. ಮೇಷ್ಟ್ರು ಯಾವಾಗಲೂ ನಮ್ಮ ಜೊತೆಗೆ ಇರ್ತಾರೆ. ಯಮ್ಮ, ಅಜ್ಜಿನೂ ಅಪ್ಪಯ್ಯ ತಾತ ಎಲ್ಲ ಚೆನ್ನಾಗ ಇದ್ದಾರೆ. ಯಮ್ಮ, ನಂಗೆ ಒಂದ್ಸಲಿನ ಅದೇ ಧರ್ಮಸ್ಥಳ ಘಾಟ್ನಾಗೆ ವಾಂತಿ ಬಂದಂಗಾತು. ನೀನೊಂದು ಮಾತ್ರೆ ಕೊಟ್ಟಿದ್ದಲ್ಲ, ಆ ಮಾತ್ರೆ ನುಂಗಿ ಮನಿಕೆಂಡೆ. ತಿರ್ಗಾ ವಾಂತಿನೂ ಬರ್ಲಿಲ್ಲ, ಏನು ಬರ್ಲಿಲ್ಲ. ಒಂದ್ ಎರಡು ಮೂರು ಹುಡುಗರು ವಾಂತಿ ಮಾಡ್ಕೊಂಡು ಕಣಮ್ಮ. ಹ್ಞೂ ಯಪ್ಪ, ಆ ಡೋರಿ ಮ್ಯಾಕೆಲ್ಲ ವಾಂತಿ ಮಾಡ್ಕೊಂಡ್ಬಿಟ್ರು. ಹ್ಞೂ, ಅಲ್ಲಿ ಘಾಟ್ನಾಗೆ ಈ ಆ ಕಡೆಗೂ ಈ ಕಡೆಗೂ ಗಾಡಿ ಓಡಾಡೋದು ನೋಡು, ಸೀಟ್ನ ಕೂಕೊಂಡು ಹಿಂಗ್ ಒಂದಾಡೋದು, ಅದಕ್ಕೆ ವಾಂತಿ ಮಾಡ್ಕೊಂಡ್ರು. ಯಮ್ಮ, ಆ ಪಿಳ್ಳೆ ಪರಿಮಳ ಥೂ, ವಾಂತಿ ಮಾಡ್ಕೊಂತ ಕಣಮ್ಮ. ಹ್ಞೂ ಕಣಪ್ಪ, ಟೂರ್ನಾಗೆ ಎಂತರ್ಗೂ ಹಂಗ ಆದೇ ಆಕೈತಿ ಹೇಳು. ಓ, ಕುಂತಿತ್ತಾಗೆ ಕೂಕೊಂಡಿರ್ತೀರ, ಏನನ ತಿಂದು ಅದು ಜೀರ್ಣ ಆಗಿರಲ್ಲ ನೋಡು. ಅದಕ್ಕೆ ಆ ಕಡೆಕಿಂದ ಈ ಕಡೆಗೆ, ಈ ಕಡೆಯಿಂದ ಈ ಕಡೆಯಿಂದ ಆ ಕಡೆಗೆ ಮಾಗೋಯ್ದಂಗಾಗಿ ಹೊಟ್ಟೆಗೆಲ್ಲ ತೊಳಸ್ದಂಗ ಆಕೈತಿ. ಆಡ್ಕೋಬಾರ್ದು ಕಣಪ್ಪ. ಹೊರಗಡೆ ಹೋಗಿತ್ತಾಗೆ ನೀವೆಲ್ಲನ ಒಂದೇ ಮನೆಯವ್ರಿದ್ದಂಗೆ ಇರ್ಬೇಕು. ಹೆಂಗ ಆಡ್ಕಮಕ್ ಹೋಗ್ಬಾರ್ದು. ಹೆಂಗ ಬೈವಾಗ ಹುಷಾರಾಗಿ ಬರ್ರಿ, ಎಲ್ಲ ನೋಡ್ಕೊಂಡು ಚಂದಾಕಿ. ಹೆಂಗ? ಹ್ಞೂ ಹ್ಞೂ, ಸರಿ ಕಣಮ್ಮ, ಆತು. ಯಮ್ಮ ಯಮ್ಮ, ಅಜ್ಜಿ ಇಲ್ವೇನಮ್ಮ? ಅಜ್ಜಿ ಇದ್ರು ಫೋನ್ ಕೊಡಮ್ಮ, ಮಾತಾಡ್ಬೇಕು ಅಜ್ಜಿ ತಾಗೆ. ಹಲೋ ಪಾಪ ಮಂಜಣ್ಣ, ಚಂದಕ್ಕಿದ್ದೇನಪ್ಪ? ಹ್ಞೂ ಕಣಜ್ಜಿ, ಚೆನ್ನಾಗಿದ್ದೀನಿ. ನೀನ್ ಚೆನ್ನಾಗಿದ್ಯಾ ಅಜ್ಜಿ? ಅಜಯ್. ಪಾಪ ಮಂಜಣ್ಣ, ಯಾಕಪ್ಪ ಅಳ್ತಿದ್ಯಾ? ಯಾಕೆ ಅಳ್ತಿದ್ಯಾ? ಏನಾತು? ಅಳ್ಬೇಡ, ಸುಮ್ಕಿರಿ. ಯಾಕಪ್ಪ ಅಳೋದು? ಅಜ್ಜಿ, ಮತ್ತೀಗ ನಿನ್ನ ನೋಡಂಗಾಗೈತ್ ಕಣಜ್ಜಿ. ಹಗಲತ್ತಾಗೆ ಎಲ್ಲ ಟೂರಾಗೆಲ್ಲ ಓಡಾಡ್ತೀವಲ್ಲ, ಅಲ್ಲೂ ಇಲ್ಲೂ ಆ ಪ್ಲೇಸು ಈ ಪ್ಲೇಸು ಅಂತ ಎಲ್ಲ ಓಡಾಡ್ತೀವಲ್ಲ, ಅವಾಗ ನೋಡ್ಬೇಕು ಒಂದ್ಸಲ. ರಾತ್ರಿ ಹೊತ್ನಾಗ ಮನಿಕೆಂತೀವಲ್ಲ, ಅವಾಗ ನೀನ್ ನೆನ್ಪಾಗ್ತೆ ಕಣಜ್ಜಿ. ಅಜೋಯ್, ನೋಡ್ಬೇಕು ಅನ್ನಿಸ್ತೈತ್ ನಿನ್ನ. ಅಯ್ಯೋ ನನ್ ಕರೆ ಬಂಗಾರಿ, ಅಳ್ದೊಮ್ಮೆನು ಅಳ್ದೊಮ್ಮೆ ನೀನು. ಹ್ಞೂ, ಹಗಲತ್ನಾಗ ಹಂಗೇನ ಕುಣ್ದಾಡ್ತೀಯ, ರಾತ್ರಿ ಹೊತ್ನಾಗ ಅಜ್ಜಿ ಬೇಕು ನಿನಗೆ. ಹ್ಞೂ ಹ್ಞೂ, ಬತ್ತೀಯ ಬಿಡಪ್ಪ. ಇನ್ನ ನಾಳೆಗ್ ಬಿಟ್ಟು ನಾಡ್ದಾಲೆ ಬೆಳಿಗ್ಗೆನ ಇಲ್ಲೇ ಇರ್ಚ ನೋಡು. ಹ್ಞೂ, ಬಚ್ಚ ಬಿಡು. ಅಳ್ಬ್ಯಾಡ್ದು ಕಣಪ್ಪ, ನೀನ್ ಗಂಡು ಮಗ ನೀನು.
ಹಿಂಗ ಅಜ್ಜಿ ನೆನಪಿಸ್ಕೊಂಡು ಹೊತ್ತು ಅಳ್ತಾ ಕೂಕಂಡ್ರಿ ಆ ಕಡೆಲ್ಲ ಈ ಕಡೆ ನೋಡಿದರು ಆಡ್ಕೊಂಬ್ತಾರಿ. ಹಂಗೆಲ್ಲ ಅಳಕ್ ಹೋಗ್ಬೇಡ. ಹೆಂಗ? ಧೈರ್ಯವಾಗಿರು. ದಿನ ಫೋನ್ ಮಾಡ್ತೀವಿ, ದಿನ ಮಾತಾಡಿಸ್ತೀವಿ ನಿನ್ಗೇನು. ಏನನ ಆದ್ರೆ ಮೇಷ್ಟ್ರು ಫಸ್ಟಿಗೆ ಹೇಳ್ಬೇಕು. ಹೆಂಗ? ನೆಗಡಿ ಕೆಮ್ಮು ಆದ್ರೆ, ಜ್ವರ ಗಿರ ಬಂದ್ರೆ ಮೇಷ್ಟ್ರಿಗೆ ಹೇಳು. ಮೇಷ್ಟ್ರು ಏನು ಅಂಬಲ್ಲ, ನಾನೆಲ್ಲ ಹೇಳಿದ್ದೀನಿ ಮೇಷ್ಟ್ರು ತಾಗಿ. ಹೆಂಗ? ಅಳ್ಬೇಡ, ಸುಮ್ಕಿರಪ್ಪ. ನನ್ನ ಕೋರೆ ಬಂಗಾರಿ ನೀನು. ನಿನ್ನೂ ನಾನು ನೋಡ್ಬೇಕು ಅನ್ನಿಸ್ತೈತಿ. ಅಲ್ಲೇ 2 ದಿನ ಆತು ನೋಡು. ಯೋಟೊತ್ತಿಗೆ ನೋಡ್ತಾನ ನಮ್ಮ ಹುಡುಗನ್ನ ಅನ್ನಿಸ್ತೈತಿ ನನಗೆ. ಬಾ, ಬೈವಾಗ ಬರ್ಬೇಕು. ಹಾ, ಎಲ್ಲ ಚಂದಾಗ್ ನೋಡ್ಕೊಂಬರ್ರಿ. ಟೂರ್ ಹೋಗಿದ್ದೀರಾ, ಈ ಕಡೆ ಮನೆ ಕಡೆ ಗೀಲ್ ಬಿಟ್ಟು ಒಂದ್ರ ಒಟ್ಟು ಅಲ್ಲೇ ಚಂದಾಗ್ ನೋಡ್ಕೊಂಡು ಬೈವಾಗಿ ಬರ್ಬೇಕು ಪಾಪ. ಹೆಂಗ?
ಅಜ್ಜಿ, ಏನ್ ಗೊತ್ತೇನಜ್ಜಿ? ಧರ್ಮಸ್ಥಳದಾಗೂ ಪ್ರಸಾದ ತಗೊಂಡಿದ್ದೀನಿ, ಸೌತಡ್ಕ ಗಣೇಶದಾಗೂ ಪ್ರಸಾದ ತಗೊಂಡಿದ್ದೀನಿ, ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಾಗೂ ಪ್ರಸಾದ ತಗೊಂಡಿದ್ದೀನಿ. ಇನ್ನೊಂದು ಗೊತ್ತೇನಜ್ಜಿ? ಮತ್ತೆ ಅದೇ ಸೌತಡ್ಕ ಗಣಪತಿ ಐತಲ್ಲ, ಅಲ್ಲಿ ಎರಡು ಗಂಟೆ ಕಟ್ಟಿದ್ದೀನಿ. ನೀವೊಂದು ಹೇಳಿದ್ರಲ್ಲ ಮನೆ ಗಂಟೆ ಕಟ್ಬಾ ಅಂತಾನ, ಅದ್ರ ಜೊತೆ ಇನ್ನೊಂದು ಗಂಟೆ ಕಟ್ಟಿದ್ದೀನಿ. ಇನ್ನೊಂದು ಗಂಟೆ ಏನು ಗೊತ್ತೇನಜ್ಜಿ? ನಾನು ಪ್ರದೀಪನು ಯಾವಾಗಲೂ ಜೊತೆಗೆ ಫ್ರೆಂಡ್ಸ್ ಆಗೇ ಇರ್ಬೇಕು, ಹಂಗೆ ಆಶೀರ್ವಾದ ಮಾಡಪ್ಪ ಅಂತಾನೆ ಗಂಟೆ ಕಟ್ಟಿದ್ದೀನಿ ಕಣಜ್ಜಿ. ನಂಗೆ ಗಂಟೆ ಕಟ್ತಲೇನ ಲಳಿಂ ಲಳಿಂ ಅಂತಾನ ಅಳ್ಳಾಡ್ಸಿರಾರ ಗಂಟೆನ.
ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ, ನನ್ನ ಬಂಗಾರಿ ಬಂಗಾರಿ ನೀನು. ಹ್ಞೂ, ಊನಪ್ಪ, ನೀವಿಬ್ರು ಯಾವಾಗಲೂ ಜೊತೆಗಾರರಾಗೆ ಜೊತೆಯಾಗೆ ಇರಪ್ಪ. ಆ ದೇವರು ಗಣಪತಿನೂ ಆಶೀರ್ವಾದ ಮಾಡಲಿ ನಿಮ್ಗೆ. ಹೆಂಗ ಬೈವಾಗ ಹೋಗ್ಬರ್ರಿ ಪಾಪ. ಕೊಟ್ಟಿದ್ದವೆಲ್ಲ ತಿಂದ್ರೇನೋ? ಕಡಲೆಕಾಯಿ ಹುರ್ಕೊಟ್ಟಿದ್ದವು, ಚಕ್ಲಿ, ತಿರ್ಗಾ ನಿಪ್ಪಟ್ಟು, ಕೋಡ್ಬಳೆ ಮಾಡ್ಕೊಂಡು ಕೊಟ್ಟಿದ್ನಲ್ಲ, ಎಲ್ಲ ತಿಂದ್ರಿ ಹೆಂಗ?
ಹ್ಞೂ ಕಣಜ್ಜಿ, ಹ್ಞೂ ಕಣಜ್ಜಿ, ತಿಂದ್ವಿ. ನಾನ್ ಕಡಲೆಕಾಯಿ ಜಾಸ್ತಿ ತಿನ್ಲಿಲ್ಲಪ್ಪ. ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಇವನ್ನೆಲ್ಲ ಮುಗ್ಸಿವಿ. ತಿರ್ಗಾ ನೀನ್ ಹೇಳಿದ್ದಲ್ಲ, ಎಲ್ಲ ನಾ ಮುಗ್ದೋದ್ರೆ ಅಂಗಡಿ ಪಂಗಡಿ ತಗೊಂಡ್ ತಿನ್ನು ಅಂತಾನ, ನಾನೇನು ತಿನ್ಲಿಲ್ಲ. ಅಲ್ಲಿ ಒಂದೆರಡು ನಿಪ್ಪಟ್ಟು ತಿನ್ಬೇಕಾದ್ರೆ ಯಾಕ ಹೊಟ್ಟೆಗೆಲ್ಲ ತೊಳಸ್ದಂಗಾತು. ಆಮೇಲೆ ಏನು ತಿನ್ನಕ್ ಹೋಗ್ಲಿಲ್ಲಮ್ಮ ನಾನು. ತಿರ್ಗಾ ಆಮೇಲೆ ಬಸ್ನಾಗೆ ವಾಂತಿ ಗೀಂತಿ ಬೇದಿ ಗೀದಿ ಆಗತ್ತ ಅಂತಾನ, ನಾನೇನು ಮುಟ್ಟಕ್ಕೆ ಹೋಗಿಲ್ಲ. ಹ್ಞೂ.
ಹ್ಞೂ, ಸರ್ ಕಣಪ್ಪ, ಆತು. ಹೆಂಗ ಬೈವಾಗ ಬರ್ರಿ. ಹಾ, ಹೋಗಿತ್ತಾಗ ಬಂದಿತ್ತಾಗೆಲ್ಲ ಹುಷಾರಾಗೆ ಬೈವಾಗ ಬರ್ರಿ.
ಹ್ಞೂ ಹ್ಞೂ, ಸರ್ ಕಣಜ್ಜಿ, ಆತು. ಅಜ್ಜಿ, ಎಮ್ಮೆ ಕರ ಹುಷಾರು ಮಂತಗೆ, ಚಂದಕ್ ಮೇವ್ ಹಾಕಿ ನೀರ್ ಕುಡಿಸ್ಬೇಕು ನಾನು ಬರೋ ತಕನ. ಹೆಂಗ? ಹ್ಞೂ, ಕೋಳಿ ಮರಿ ತಂದಿದ್ನಲ್ಲ, ಗಿರಾಜ ಮರಿನ, ಅವಕ್ ದಿನ ಮೇವ್ ಹಾಕು.
ಅಲ್ಲ ಅಲ್ಲ, ಸ್ಯಾನ್ ಬಿತ್ರ ಕಣ ನೀನು. ಹಾ, ಏನ್ ದಿನ ಇವನೇ ನೋಡ್ಕೊಂತಿದ್ದ ಅಂಬದ್ರಂಗೆ ಹೇಳ್ತಾನೆ. ಹಾ, ಇಲ್ಲ ಕಣಪ್ಪ, ಹಾಕ್ತೀವಿ, ಚಂದಾಗ್ ನೋಡ್ಕೊಂತೀವಿ. ಬಾರ, ಬೈವಾಗ ಬಾರ ಪಾಪ. ಹಾ, ನಾನು ನಿನ್ ಫೋನ್ ಇಡೋಣ.
ಹ್ಞೂ ಹ್ಞೂ, ಸರಿ ಕಣಜ್ಜಿ, ಆತು ಇಡು, ಬಾಯ್.
ಯಾರ್ ತಗ ಮುಂಜ ಇಷ್ಟೊತ್ತು ಮಾತಾಡ್ತಿದ್ದೆ?
ಸಾ, ನಮ್ಮ ಅಮ್ಮ ಏನು ನಮ್ಮ ಅಜ್ಜಿ ಫೋನ್ ಮಾಡಿದ್ರು. ಹ್ಞೂ ಸಾ, ನನ್ಗೆ ನಮ್ಮ ಅಮ್ಮ ಒಂದ್ 2 ದಿನ ಇಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ನಮ್ಮ ಅಜ್ಜಿ ಬಿಟ್ಟು ಇರಕ್ ಆಗಲ್ಲ ಸ ನಂಗೆ. ಹ್ಞೂ, ದಿನಾ ನಮ್ಮ ಅಜ್ಜಿ ನೋಡ್ಬೇಕು ಅನಿಸ್ತೈತಿ. ಅದಕ್ಕೆ ಫೋನ್ ಮಾಡಿದಾಗ ಅಳು ಬಂದ್ಬಿಡ್ತು ಸಾ.
ಆತು ಆತು, ಎಲ್ರಿಗೂ ಚಿಕ್ಕ ಮಕ್ಳಿಗೆ ಇದೇ ಥರ ಆಗೋದು. ನಡೀರಿ ನಡೀರಿ, ಈಗ ಮುರುಡೇಶ್ವರ ಕಡೆ ಹೋಗೋಣ. ಪ್ರದೀಪ, ಮಂಜು, ಎಲ್ಲ ಹುಡುಗರ್ನು ಕರ್ಕೊಂಡು ಬಸ್ ಹತ್ಸ್ ನಡೀರಿ.